ಆಧುನಿಕ ಜಗತ್ತು ಬೆಳೆದಂತೆಲ್ಲ ನೀರಿನ ಅಗತ್ಯ ಹೆಚ್ಚಾಗುತ್ತಿದೆ. ಹೆಚ್ಚಾಗುತ್ತಿರೋ ನೀರಿನ ಅಗತ್ಯಕ್ಕಾಗಿ ಜಗತ್ತಿನಾದ್ಯಂತ ಬೃಹತ್ ಅಣೆಕಟ್ಟುಗಳು ನಿರ್ಮಾಣವಾಗಿವೆ, ಈಗಲೂ ಆಗುತ್ತಿವೆ. ಈ ಬೃಹತ್ ಜಲಾಶಯಗಳು ಭೂಮಿಯ ಕಂಪನಕ್ಕೆ ಕಾರಣವಾಗ್ತಿದ್ಯಾ? ಭೂಕಂಪನದಂಥ ನೈಸರ್ಗಿಕ ವಿಕೋಪಗಳಿಗೆ ಮನುಷ್ಯ ನಿರ್ಮಿತ ಡ್ಯಾಂಗಳು ಕಾರಣವಾಗ್ತಿದ್ಯಾ? ಹೌದು ಅನ್ನುತ್ತಾರೆ ಭೂ ವಿಜ್ಞಾನಿಗಳು. ಅಣೆಕಟ್ಟುಗಳಿಂದ ಭೂಕಂಪನದಂಥ ಘಟನೆಗಳು ಸಂಭವಿಸಲು ಕಾರಣ ಏನು? ವಿಜ್ಞಾನಿಗಳು ಈ ಬಗ್ಗೆ ಹೇಳೋದೇನು? ನದಿಗೆ ಅಡ್ಡಲಾಗಿ ಕಟ್ಟುವ ಅಣೆಕಟ್ಟುಗಳು ಬೃಹತ್ ಪ್ರಮಾಣದ ನೀರನ್ನ ಒಂದೇ ಜಾಗದಲ್ಲಿ ಹಿಡಿದಿಟ್ಟುಕೊಳ್ಳುತ್ತವೆ. ಕಳೆದ ಅರವತ್ತು ಎಪ್ಪತ್ತು ವರ್ಷಗಳಲ್ಲಿ ನಿರ್ಮಾಣವಾದ ಅಣೆಕಟ್ಟುಗಳು ಐವತ್ತು, ನೂರು, ನೂರ ಐವತ್ತು, ನೂರ ಎಂಬತ್ತು ಟಿಎಂಸಿಯಷ್ಟು ನೀರನ್ನ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಇವೆ. ಹೀಗೆ ಹೆಚ್ಚು ಪ್ರಮಾಣದ ನೀರನ್ನ ಒಂದೇ ಜಾಗದಲ್ಲಿ ಸಂಗ್ರಹಿಸೋದ್ರಿಂದ ಭೂಮಿಯ ಮೇಲೆ ಭಾರಿ ಪ್ರಮಾಣದಲ್ಲಿ ಒತ್ತಡ ಬೀಳುತ್ತದೆ. ಭೂಮಿಯ ಒಳಪದರಗಳ ಮೇಲೆ ಒತ್ತಡ ಹೆಚ್ಚಾಗುತ್ತದೆ. ಜೊತೆಗೆ ಒಂದೇ ಕಡೆ ಹೆಚ್ಚು ನೀರು ನಿಂತ ಕಾರಣಕ್ಕೆ ಆ ಸ್ಥಳದಲ್ಲಿ ಭೂಮಿ ಹೆಚ್ಚು ಪ್ರಮಾಣದಲ್ಲಿ ನೀರನ್ನ ಹೀರಿಕೊಳ್ಳುತ್ತೆ. ಇದರಿಂದ ಜಲಾಶಯಗಳಿರುವ ಭೂಪ್ರದೇಶದಲ್ಲಿ ಹೆಚ್ಚು ಪ್ರಮಾಣದ ನೀರು ಅಂತರ್ಜಲಕ್ಕೆ ಸೇರಿಕೊಳ್ಳುತ್ತೆ. ಒಂದೇ ಸ್ಥಳದಲ್ಲಿ ಹೆಚ್ಚು ಅಂತರ್ಜಲ ಭೂಮಿಯಲ್ಲಿದ್ದಾಗ ಆಳದಲ್ಲಿ ಒತ್ತಡ ಹೆಚ್ಚಾಗುತ್ತೆ. ಭೂಮಿಯ ಮೇಲೆ ನಿಂತಿರುವ ನೀರಿನ ಭಾರದ ಕಾರಣದಿಂದ ಮತ್ತು ಅಂತರ್ಜಲಕ್ಕೆ ಹೆಚ್ಚು ನೀರು ಬಂದ ಕಾರಣದಿಂದ ಭೂಮಿಯಾಳದಲ್ಲಿನ ಕಲ್ಲು ಬಂಡೆಗಳ ಮಧ್ಯೆ ಸಂಘರ್ಷ ಶುರುವಾಗುತ್ತೆ. ಆಗ ಭೂಮಿ ಕಂಪಿಸಲು ಆರಂಭಿಸುತ್ತೆ. ಜಲಾಶಯಗಳಿಂದ ಆಗುವ ಒತ್ತಡದ ಕಾರಣದಿಂದ ಡ್ಯಾಂನ ಸುತ್ತಮುತ್ತ ಅಥವಾ ನೂರಾರು ಕಿಲೋಮೀಟರ್ ದೂರದಲ್ಲಿ ಭೂಕಂಪನ ಆಗಬಹುದು ಅನ್ನುತ್ತಾರೆ ಭೂವಿಜ್ಞಾನಿಗಳು. International Commission on Large Dams ಅನ್ನುವ ಸಂಸ್ಥೆಯು ಕೂಡ ಭೂವಿಜ್ಞಾನಿಗಳ ಈ ವಾದವನ್ನ ಒಪ್ಪುತ್ತಾರೆ. ಅದಕ್ಕಾಗಿ ನೂರು ಮೀಟರ್ಗೂ ಎತ್ತರದ ಡ್ಯಾಂಗಳನ್ನ ನಿರ್ಮಿಸಬಾರದು ಅನ್ನುತ್ತೆ ಈ ಸಂಸ್ಥೆ. ಜಗತ್ತಿನಲ್ಲಿ ನಿರ್ಮಾಣವಾಗುವ ಅಣೆಕಟ್ಟುಗಳ ಮಾಹಿತಿ, ನಿರ್ಮಾಣ ಮತ್ತು ಸುರಕ್ಷತೆಯ ಬಗ್ಗೆ ಈ ಸಂಸ್ಥೆ ಕೆಲಸ ಮಾಡುತ್ತೆ. ಚೀನಾದ ಸುಚುವಾನ್ ಪ್ರಾಂತ್ಯದಲ್ಲಿ ಎರಡು ಸಾವಿರದ ಎಂಟರ ಮೇ ಹನ್ನೆರಡರಂದು ನಡೆದ ಭೂಕಂಪನದಿಂದ ಎಂಬತ್ತೇಳು ಸಾವಿರಕ್ಕೂ ಹೆಚ್ಚು ಜನ ಬಲಿಯಾದರು. ಸುಮಾರು ಎರಡು ನಿಮಿಷಗಳ ಕಾಲ ಅಲ್ಲಿ ಭೂಮಿ ಕಂಪಿಸಿತ್ತು. ರಿಕ್ಟರ್ ಮಾಪಕದಲ್ಲಿ ಭೂಕಂಪನದ ತೀವ್ರತೆ ಏಳು ಪಾಯಿಂಟ್ ಒಂಬತ್ತರಷ್ಟಿತ್ತು. ಮುನ್ನೂರು ಚದುರ ಕಿಲೋಮೀಟರ್ನಷ್ಟು ವಿಸ್ತೀರ್ಣವಾದ ಪ್ರದೇಶದಲ್ಲಿ ಭೂಕಂಪನದಿಂದ ಹಾನಿಯಾಗಿತ್ತು. ಕಂಪನದ ಕೇಂದ್ರ ಬಿಂದುವಿನಿಂದ ಐದೂವರೆ ಕಿಲೋಮೀಟರ್ ದೂರವಿದ್ದ ಜಿಂಪಿಂಗ್ಪು ಅನ್ನುವ ಡ್ಯಾಂ ಈ ಭೂಕಂಪನಕ್ಕೆ ಕಾರಣವಾಗಿತ್ತು. ಎರಡು ಸಾವಿರದ ಆರರಲ್ಲಿ ನಿರ್ಮಿಸಲಾದ ಈ ಡ್ಯಾಂನಲ್ಲಿ ನೂರ ಹನ್ನೆರಡು ಟಿಎಂಸಿಯಷ್ಟು ನೀರು ಸಂಗ್ರಹಿಸುವ ಸಾಮರ್ಥ್ಯವಿತ್ತು. ಈ ಡ್ಯಾಂ ತುಂಬಿದ ಎರಡೇ ವರ್ಷದಲ್ಲಿ ಈ ಭಾಗದಲ್ಲಿ ಇತಿಹಾಸದ ಮೊಟ್ಟ ಮೊದಲ ಭೂಕಂಪನ ನಡೆದಿತ್ತು.
ಮಹಾರಾಷ್ಟ್ರದಲ್ಲಿರುವ ಕೊಯ್ನಾ ಡ್ಯಾಂ ಕೂಡ ಭೂಕಂಪನಕ್ಕೆ ಕಾರಣವಾದ ಉದಾಹರಣೆ ಇದೆ. ಈಗಲೂ ಕೊಯ್ನಾ ಡ್ಯಾಂ ಸುತ್ತಮುತ್ತಲಿನ ಪ್ರದೇಶವನ್ನ ಭೂಕಂಪನದ ಸೂಕ್ಷ್ಮ ವಲಯ ಎಂದು ಪರಿಗಣಿಸಲಾಗುತ್ತೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಕೊಯ್ನಾ ನಗರದಲ್ಲಿ ಭೂಕಂಪನ ಸಂಭವಿಸಿತ್ತು. ಆರು ಪಾಯಿಂಟ್ ಆರು ತೀವ್ರತೆಯ ಭೂಕಂಪನಕ್ಕೆ ಇನ್ನೂರಕ್ಕೂ ಹೆಚ್ಚು ಜನ ಬಲಿಯಾಗಿದ್ರು. ಕೊಯ್ನಾ ಅಣೆಕಟ್ಟೆಯೇ ಈ ಭೂಕಂಪನಕ್ಕೆ ಕಾರಣ ಎಂದಿದ್ದರು ಭೂವಿಜ್ಞಾನಿಗಳು. ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯಲ್ಲಿ ಕೊಯ್ನಾ ನಗರದಲ್ಲಿ ಕೊಯ್ನಾ ನದಿಗೆ ಅಡ್ಡಲಾಗಿ ಡ್ಯಾಂ ನಿರ್ಮಿಸಲಾಗಿದೆ. ಈ ಡ್ಯಾಂನಲ್ಲಿ ನೂರ ಐದು ಟಿಎಂಸಿಯಷ್ಟು ನೀರನ್ನ ಸಂಗ್ರಹಿಸಬಹುದು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮಹಾರಾಷ್ಟ್ರದ ಲಾಥೂರ್ನಲ್ಲಿ ನಡೆದ ಭೂಕಂಪನ ಹತ್ತು ಸಾವಿರಕ್ಕೂ ಹೆಚ್ಚು ಜನರನ್ನ ಬಲಿ ಪಡೆಯಿತು. ಈ ಭೂಕಂಪನಕ್ಕೆ ಟೇರ್ನಾ ನದಿಗೆ ಕಟ್ಟಲಾದ ಡ್ಯಾಂ ಕಾರಣ ಎಂಬ ಅಂಶ ಬಯಲಾಗಿತ್ತು. ಭೂಕಂಪನದ ಕೇಂದ್ರ ಭಾಗದಿಂದ ಟೇರ್ನಾ ಡ್ಯಾಂ ಹದಿನೈದು ಕಿಲೋಮೀಟರ್ ದೂರವಿತ್ತು. ಲಾಥೂರ್ ಭೂಕಂಪನದ ಸ್ಥಳ ಕೊಯ್ನಾ ಅಣೆಕಟ್ಟೆಯಿಂದ ಕೇವಲ ಮುನ್ನೂರು ಕಿಲೋಮೀಟರ್ ದೂರದಲ್ಲಿದೆ. ಬೃಹತ್ ಡ್ಯಾಂಗಳ ಕಾರಣದಿಂದಾಗಿ ಜಗತ್ತಿನ ಹಲವೆಡೆ ಈ ರೀತಿಯ ಭೂಕಂಪನದ ಘಟನೆಗಳು ನಡೆದಿವೆ. ಭೂವಿಜ್ಞಾನಿಗಳ ಅಧ್ಯಯನಗಳ ಪ್ರಕಾರ ದೊಡ್ಡ ಡ್ಯಾಂಗಳಲ್ಲಿ ಸಂಗ್ರಹವಾಗೋ ನೀರಿನ ಒತ್ತಡ ಮತ್ತು ಭೂಮಿಯ ಅಂತರ್ಜಲಕ್ಕೆ ಹೆಚ್ಚು ನೀರು ಸೇರ್ಪಡೆಯಾಗುವುದರಿಂದ ಸೃಷ್ಟಿಯಾಗೋ ಒತ್ತಡದಿಂದ ಭೂಮಿ ಕಂಪಿಸುತ್ತೆ.